ಈ ಕಾರ್ಯಕ್ರಮದ ಪ್ರಾಯೋಜಕರು.
ಸರ್, ಬಿಂದು.
ಬಿಂದು.
30 ಕೋಟಿ UGD ಕೊಟ್ಟಿದ್ದಾರೆ. ಏನು ಈ ಸರ್ಕಾರದಲ್ಲೇ, ಹಳೇದಲ್ಲ. 30 ಕೋಟಿ ಕೊಟ್ಟಿದ್ದಾರೆ, 25 ಕೋಟಿ ಗ್ರ್ಯಾಂಟ್ ಕೊಟ್ಟಿದ್ದಾರೆ. ನಾನು 186 ಹಳ್ಳಿಗೆ ವಾಟರ್ ಫಿಲ್ಟರ್ ಇರಲಿಲ್ಲ, ಅದಕ್ಕೀಗ ವಾಟರ್ ಫಿಲ್ಟರ್ಗೆ 25 ಕೋಟಿಲಿ ಅನುದಾನ ಹಾಕ್ಕೊತಾ ಇದ್ದೀನಿ. ಮತ್ತು ಮೇಜರಾಗಿ ಸ್ವತಂತ್ರ ಬಂದಾಗಿಂದ ರಸ್ತೆನೇ ಆಗಿಲ್ಲ ಒಂದು ಊರಿಗೆ, ಬಿಟ್ಬಿಟ್ಟಿದ್ದಾರೆ. 70-80 ಮನೆ ಇತ್ತು, ಅಂಥದ್ದೆಲ್ಲ ಹುಡುಕಿ ಹುಡುಕಿ ತೊಗೊಂಡೋಗಿ ಹಾಕ್ತಾ ಇದ್ದೀನಿ. ಇದೇನಾಗ್ತಿತ್ತು ಅಂದರೆ, ಟೌನಲ್ಲಿ ಒಂದು 8-10 ಕಿಲೋಮೀಟ್ರ್ ಚೆನ್ನಾಗಿ ರೋಡ್ಗಳು ಹಾಕ್ಸ್ಬಿಟ್ರೆ ಅಭಿವೃದ್ಧಿ ಆಗಿದೆ ಅಂತ ಬಿಲ್ಡಪ್ ಕೊಡಬೇಕು ಅನ್ನೋದು ಭಾಳಷ್ಟು ಜನರ ಮೈಂಡ್ಸೆಟ್. ನಮ್ಮ ಚಿಕ್ಕಬಳ್ಳಾಪುರದಲ್ಲೂ ಅದೇ ಆಗಿತ್ತು. ನೆಕ್ಸ್ಟ್ ಎಲೆಕ್ಷನ್ಗೆ ಬಂದಾಗ ಇವ್ನು ಟೌನ್ ಏನು ರೆಡಿ ಡೆವಲಪ್ ಮಾಡಿದಾನೆ ಅಂತ ಜನ ಬೈದರೂ ಪರವಾಗಿಲ್ಲ, ನಾನು ಕನೆಕ್ಟಿವಿಟಿ ಇಲ್ದೋರೋ ಕಡೆ ಅಂಥ ಕಡೆ 5 ವರ್ಷ ಅನುದಾನ ಎತ್ಕೊಂಡೋಗಿ ಹಾಕ್ತೀನಿ. ಮಾಜಿಗಳೇನು ಮಾಡಿದ್ರು, ಸುತ್ತು ಒಂದು 5-6 ಕಿಲೋಮೀಟ್ರ್ ನೀಟಾಗಿ ರೆಡಿ ಮಾಡಿಸ್ಬಿಟ್ರು. ಆದರೆ ಒಳಕ್ಕೆ ಹೋದರೆ 186 ಹಳ್ಳಿಯಲ್ಲಿ ವಾಟರ್ ಫಿಲ್ಟರ್ ಇಲ್ಲ ಸರ್, ಅಥೆಂಟಿಕೇಟೆಡ್ ಡೇಟಾ. ಅಂದರೆ 40% ಹಳ್ಳಿಗಳಲ್ಲಿ ವಾಟರ್ ಫಿಲ್ಟ್ರೇ ಇಲ್ಲ. ಇದ್ಯಾವ ಅಭಿವೃದ್ಧಿ ಸರ್? ಕುಡಿಯೋಕ್ಕೆ ನೀರು ಕೊಡೋಕ್ಕೆ ಯೋಗ್ಯತೆ ಇಲ್ಲದೆ ಇದ್ದಾಗ ಹೈವೇ ರೋಡ್ ಹಾಕಿ ಏನು ಪ್ರಯೋಜನ ಸರ್? ಇವರೆಲ್ಲ ಚಂದ್ರನಲ್ಲಿ ನೀರು ಹುಡುಕ್ತಾ ಇದ್ದಾರೆ. ನಾನು ನಮ್ಮ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಕಣ್ಣೀರು ಒರೆಸ್ತಾ ಇದ್ದೀವಿ ಸರ್.
ಇಲ್ಲ, ಜಲಜೀವನ್ ಮಿಷನ್ ಇದೆಯಲ್ಲ ಈಗ, ಜಲಜೀವನ್ ಮಿಷನ್ ಕೊಟ್ಟಿದ್ದಾರೆ ಹಳ್ಳಿಗಳಿಗೆ.
ಏನು ಸರ್? ಸರ್, ಜಲಜೀವನ್ ಮಿಷಿನು ಇನ್ನೂ 100% ಎಕ್ಸಿಕ್ಯೂಟ್ ಆಗಿಲ್ಲ ಸರ್.
ಅಲ್ಲ, ಮಾಡಿಸ್ಬೇಕಲ್ಲ ಆಲ್ರೆಡಿ.
ಅಲ್ಲ, ಮಾಡಿಸ್ಬೇಕು, ಟಾರ್ಗೆಟ್ ಇದೆ, ಸೋರ್ಸಸ್ ಹುಡುಕ್ತಾ ಇದ್ದಾರೆ, ಅದಕ್ಕಿನ್ನೂ ಟೈಮ್ ಹಿಡಿಯುತ್ತೆ ಸರ್.
ಅಲ್ಲ, ಆಲ್ರೆಡಿ ಗ್ರಾಂಟ್ ಇದೆಯಲ್ಲ, ಅದರಲ್ಲಿ ಮಾಡ್ತಾ ಇದಾರಲ್ಲ.
ಇಲ್ಲ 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 ಸರ್, ಇಲ್ಲ ಇಲ್ಲ, ಗ್ರ್ಯಾಂಟ್ ಸ್ಟಾರ್ಟ್ ಆಗಿದೆ. ಮೋರ್ ದೆನ್ 200-250 ವಿಲೇಜಸ್ಗೆ ಇನ್ನೂ ಜಲಜೀವನ್ ಮಿಷನ್ನು ಮೊನ್ನೆ ಪೂಜೆ ಮಾಡಿದ್ದೀವಿ ನಾವು. It takes another 1.5 or 2 years, 1.5-2 years sir. ನಾನು ಹೇಳೋದು, ನೀವು ಜಲಜೀವನ್ ಮಿಷನ್ನಿಂದ ಪೈಪ್ಲೈನ್ ಹಾಕಿದ್ರೂ ಸಹ ಪ್ಯೂರ್ ಡ್ರಿಂಕಿಂಗ್ ವಾಟರ್ಗೆ ಜನ ಬ್ಲೈಂಡಾಗಿ ಪೈಪಲ್ಲಿ ಬಂದಿರೋ ನೀರನ್ನ ಇಟ್ಕೊಂಡು ಹಳ್ಳಿಗಳೆಲ್ಲ ಕುಡಿಯೋಕ್ಕಾಗಲ್ಲ sir. Though they say it is for the drinking water purpose, ಅವ್ರಿಗೂ ಅವ್ರ ಮಕ್ಕಳು, ಈಗ ನಮ್ಮನೆ ಟ್ಯಾಪ್ ನೀರನ್ನ ಯಾವತ್ತಾದರೂ ನಾವು ಇಟ್ಕೊಂಡು ಕುಡಿತೀವ ಸರ್? ಮನೇಲಿ ಬರೋದು ಫಿಲ್ಟರ್ ನೀರೇ ತಾನೆ. ಸೊ ಊರಿಗೊಂದು ಫಿಲ್ಟ್ರ್ ಇರ್ಬೇಕು ಸರ್, ಅವರೊಂದು ಕ್ಯಾನಲ್ಲಿ ನೀರು ತೊಗೊಂಬಂದು ಕುಡಿಯೋಕ್ಕೆ. ನಾನು ವಾಟರ್ ಫಿಲ್ಟರ್ ಬಗ್ಗೆ ಹೇಳ್ತಾ ಇದ್ದೀನಿ. ಬಟ್ ಇದು ಜಲಜೀವನ್ ಇಂಪ್ಲಿಮೆಂಟ್ ಆಗೋಕ್ಕೆ it takes another 2 years sir. ನಾವು ಮೊನ್ನೆ ಮೀಟಿಂಗ್ ಮಾಡಿದ್ವಿ, ಇನ್ನೂ ಎಷ್ಟೋ ಕಡೆ ಗುದ್ಲಿ ಪೂಜೆ ಮಾಡೋಕ್ಕಾಗಿಲ್ಲ. ಯಾಕೆಂದರೆ 50% ಟೆಂಡರ್ ಯಾರೂ ತೊಗೊಂಡಿಲ್ಲ ಸರ್. ಯಾಕೆ ಟೆಂಡರ್ ತೊಗೊಂಡಿಲ್ಲ ಅಂದರೆ, ಒಂದು ಊರಲ್ಲಿ 1000 ಮನೆ ಇರುತ್ತೆ ಸರ್. ಆ ಟೆಂಡರ್ ಕಾಸ್ಟು 1000 ಮನೆಗಳಿಗೂ ಹಾಕೋಕ್ಕಿರಲ್ಲ. ಈ ಟೆಂಡರ್ ಪ್ರೈಸ್ ಡಿಫ್ರೆನ್ಸ್ ಬಂದು ಟೆಂಡರ್ ತೊಗೊಳಕ್ಕೆ ಬರ್ತಾನೆ ಇಲ್ಲ ಯಾರು. ಹಂಗೆ ತುಂಬ ಹಳ್ಳಿಗಳು ನಿಂತೋಗ್ಬಿಟ್ಟಿದೆ ಸರ್.
ನಿಮ್ಮ ಚಿಕ್ಕಬಳ್ಳಾಪುರದಲ್ಲಿ ಕಲ್ಲು ಕ್ವಾರಿಗಳ ಕೋರ್ಟಿಗೂ ಹೋಗಿದ್ದಾರೆ ಬಹಳಷ್ಟು ಜನ.
ಭಾಳ
ಹೈಕೋರ್ಟ್ ಎಲ್ಲ ಕಡೆ ಹೋಗಿ ಕೇಳಿದ್ದಾರೆ. ಮಾಜಿ ಶಾಸಕರು, ಸಚಿವರುಗಳು ಕೂಡ ದೂರಿದೆ.
ಇಲ್ಲ, ಮಾಜಿ
ಆದರೆ ನೀವು ಆ ಬಗ್ಗೆ ಪ್ರಸ್ತಾಪ ಎಲ್ಲೂ ಮಾಡ್ತಾ ಇಲ್ಲ.
ಇಲ್ಲ, ಮೋಸ್ಟ್ಲಿ ನೀವು ಗಮನಿಸಿದ್ರೆ ಇಲ್ಲ ಗೊತ್ತಿಲ್ಲ, ಆಂಧ್ರ ಪ್ರದೇಶದ ಈಗಿನ ಮುಖ್ಯಮಂತ್ರಿಗಳಾದ ಜಗನ್ಮೋಹನ್ ರೆಡ್ಡಿಯವ್ರ ಕ್ರಷರು ನಾನು ನಿಲ್ಲಿಸಿದ್ದೀನಿ.
ಮುದ್ದೇನಹಳ್ಳಿ ಹತ್ರ ಇದೆ. ಎನ್ವಿರಾನ್ಮೆಂಟ್ ಕ್ಲಿಯರೆನ್ಸ್ ಯಾವ್ದ್ಯಾವ್ದಿಲ್ವೋ ಮೋರ್ ದೆನ್ 40 ಕ್ರಷರ್ಸ್ ನಿಲ್ಲಿಸಿದ್ವಿ. ಅದರಲ್ಲಿ ಏಳೋ ಎಂಟೋ ಕ್ರಷರ್ಸು 100% ಕರೆಕ್ಟಾಗಿದೆ ಅಂದಿದ್ದಕ್ಕೆ ಬಿಟ್ಟಿದ್ದೀವಿ. ಇನ್ನೂ 30 ಕ್ರಷರ್ಸ್ ನಿಲ್ಲಿಸಿದ್ದೀವಿ. ಅದರಲ್ಲಿ ಮಾಜಿ ಶಾಸಕರಾದಂಥ ಸುಧಾಕರ್ ಅವ್ರದ್ದು 2 ಕ್ರಷರ್ಸ್ ಇದೆ, ಅವ್ರಿಗೂ ನೋಟಿಸ್ ಕೊಟ್ಟಿದ್ದೀವಿ. ಏಕಾಏಕಿ ನಾನು ಅವ್ರದ್ದು ನಿಲ್ಲಿಸಿದ್ರೆ ರಾಜಕೀಯ ದ್ವೇಷ ಅನ್ಕೊತಾರೆ, ಸುಮ್ಮನೆ ಚಂದ ಇರಲ್ಲ ಅಂತ ಪ್ರೊಸೀಜರ್ ಫಾಲೋ ಮಾಡ್ತಾಯಿದ್ದೀವಿ. ಯಾರನ್ನೂ ಮುಲಾಜು ನೋಡಲ್ಲ ಸರ್. ನಮ್ಮದು ಕಾಂಪ್ರಮೈಸ್ಡ್ ಪಾಲಿಟಿಕ್ಸ್ ನಮಗೆ ಗೊತ್ತಿಲ್ಲ. ಒಳ್ಳೇದು ಮಾಡಬೇಕು ಅಂತ ಬಂದಿದ್ದೀವಿ. ಮುಂದಿನ ಚುನಾವಣೆಯಲ್ಲಿ ಗೆಲ್ಲಬೇಕು, ಸೋಲ್ತೀವಿ, ಯಾವ ತೀರ್ಮಾನ ತಗೊಂಡ್ರೆ ಏನಾಗೋಗುತ್ತೋ ಅನ್ನೋ ಅಭದ್ರತೆ ನನಗಿಲ್ಲ.